ಸರ್ ಇವತ್ತು ಅಂಕಲ್ ಗುಡಿ ಕ್ಷೇತ್ರದ ಪ್ರಾಥಮಿಕ ಕೃಷಿ ಪತ್ತಿದ ಸಹಕಾರಿ ಸಂಘದ ಡಿ ಸಿ ಸಿ ಬ್ಯಾಂಕ್ ಠರಾವ್ ಕೊಡುವಂಥದ್ದು ಹನ್ನೊಂದು ಗಂಟೆಕ್ಕಿತ್ತು ಅಲ್ಲಿ ಇರುವಂಥದ್ದು ಹನ್ನೊಂದು ಮಂದಿ ಸದಸ್ಯರು ಮಾತ್ರ ಆ ಹನ್ನೊಂದು ಮಂದಿ ಸದಸ್ಯರಲ್ಲಿ ಮೊದಲ ನಮ್ಮ ಜೊತೆ ಏಳು ಜನ ಇದ್ದರು ನಮ್ಮವ್ರನ್ನ ಚಂದ್ರಪ್ಪ ಲಗಮನಗೌಡ ಪಾಟೀಲ ಬಾಳಪ್ಪ ಓಂಕಾರನವ್ರನ್ನ ಕಾಯಿಪಲ್ಯ ಮಾರಕ್ಕೆ ಹೋದಾಗ ದವಾಖಾನಿಗೆ ಹೋದಾಗ ಇವ್ನ ಮೂರು ಮಂದಿನ ಅವರು ಎಬ್ಸ್ಕೊಂಡು ಹೋದ್ರೆ ಈ ಚ ಇವತ್ತದು ಇರೋದ್ರಿಂದ ಡಿಸೀಸ್ ಬ್ಯಾಂಕ್ ಥರಾವ್ ಕೊಡೋಕೆ ಇರೋದರಿಂದ ನಾವು ಅವ್ರನ್ನ ಕೇಳಬೇಕಂತ ಹೋದೆವು ಕಾರಣ ಇಷ್ಟ ನಾವು ಕೇಳೋಕೆ ಹೋದೆವು ಅವರು ಕೇಳಕ್ಕೆ ಬಂದರು ಅವರು ಜನನ ತೊಗೊಂಬಂದ್ರೆ ಅವರು ನಿನ್ನೆ ಮೊನ್ನೆ ಎ ಬಿ ಪಾಟೀಲ್ರು ನಿಖಿಲ್ ಕತ್ತಿ ಅವರು ಹುಕ್ಕೇರಿ ತಾಲೂಕಿನಾಗ ಗುಂಡಾವರ್ತನೆ ನಡೆಯುವುದಿಲ್ಲ ಅಂತ ಹೇಳ್ತಾರೆ ಅದಕ್ಕೊಂದು ನನ್ನ ಸಣ್ಣ ಸ್ಪಷ್ಟೀಕರಣ ಕಳೆದ ಮೂವತ್ತು ವರ್ಷದಿಂದ ಅವರು ಅಲ್ಲಿ ಶಾಸಕರಾಗಿ ಸಚಿವರಾಗಿ ಕೆಲಸ ಮಾಡ್ಯಾರ ಮತ್ತು ಎಲ್ಲ ಅವ್ರ ಮಂದಿರುವಾಗ ಆ ಗೋಡಾವಣದ ಸಕ್ರೆ ವ್ಯಸ್ ಎಲ್ಲ ಶುಗರ್ ಫ್ಯಾಕ್ಟ್ರಿ ಗೋಡಾವಣದಾಗೋಯ್ತು ತಟ್ಟನೆಯಾಗಿ ಮಲಗಿಸುವಂಥದ್ದು ಏನಿತ್ತು ಮತ್ತು ಅವರೇ ಬೆಳೆಸಿದಂಥ ಸಂಘ ಸಂಸ್ಥೆಗಳನ್ನು ಭಾಳ ಭಾಳ ಹೇಳ್ತಿರ್ತಾರೆ ಅವರು ಹುಚ್ಚೇರಿ ತಾಲೂಕಿನಾಗ ನಾವು ಸಂಘ ಸಂಸ್ಥೆಗಳನ್ನು ಬೆಳೆಸಿದ್ದೀವೋ ಪ್ರಬುದ್ಧ್ರದಾರು ಎಲ್ಲ ಜನ ಅಂತೇಳಿ ಹೌದು ನೀವು ಮಾಡಿದಂಥ ಜನ ಆಯ್ತದ ನೀವು ಹಿಟ್ಟಿಗೆ ಓಪನ್ ಬಿಡ್ಬೇಕಲ್ಲ ನೀವು ಓದೋದು ಯಾಕೆ ಕೂಡ ಹಾಕಿರಿ ಮೊದಲು ಮಣ್ಣಿನ ಕಾಯಿಪಲ್ಲಿ ಮಾರಕ್ಕೆ ಹೋದಾಗ ಹೋದಾಗ ಯಾವ್ಯಾವುದೋ ಕೆಲಸಕ್ಕೆ ಹೋದಾಗ ಸಿಂಗಲ್ ಸಿಂಗಲ್ ಮಂದಿನ ಇಟ್ಕೊಂಡವರು ಮೊದಲ ಇದಿಷ್ಟಕ್ಕೆಲ್ಲ ಮೂಲ ಕಾರಣೀಕರ್ತರ ಕತ್ತಿ ಫ್ಯಾಮ್ಲಿನ ಈಗ ನಡೆದಂಥ ಘಟನೆದೊಳಗೆ ರಮೇಶ್ ಕತ್ತಿ ಆ್ಯಂಡ್ ಟೀಮ್ ಅವ್ರ ಹತ್ರ ಬಡಿಗಿದ್ದು ಚಾಕು ಇದ್ದು ಈ ಚಾಕು ಬಡಿಗೆ ಸುಮಾರು ನಮ್ಮಲ್ಲಿ ನಾಲ್ಕರಿಂದ ಐದು ಜನಕ್ಕೆ ಈ ರೀತಿ ರಕ್ತ ಬರುವಾಗ ಬಡದರು ಚಾಕು ಹಾಕ್ಯಾರು ಇದಕ್ಕೆಲ್ಲ ಯಾರು ಇದ್ರೊಳಗೆ ಗುಂಡಾವರ್ತನೆ ಯಾರದ ಅವರು ಎ ಬಿ ಪಾಟ್ಲರು ಏನೋ ಅಂದ್ರೆ ನಿನ್ನ ಗುಂಡಾವರ್ತನೆ ಬಗ್ಗೆ ಅವರು ಹಿರಿಯ ರಾಜಕಾರಣಿ ಅವ್ರ ಬಗ್ಗೆ ನಾವು ಮಾತಾಡೋಕೆ ಹೋಗುದಿಲ್ಲ ಸರ್ ಒಂದೇ ನಿಮ್ಮಲ್ಲಿ ರಿಕ್ವೆಸ್ಟ್ ನೀವು ಮೂವತ್ತು ವರ್ಷದಿಂದ ನಿಮ್ಮ ತಾಲೂಕಿನೊಳಗೆ ಜನಪ್ರಬುದ್ಧರು ಆಗ್ಯಾರಂದ್ರೆ ನಿಮ್ಮ ವಿರುದ್ಧ ಯಾರೂ ಹೇಳೋದಿಲ್ಲ ಯಾಕಂದ್ರೆ ನೀವು ಸಂಜೆ ಮುಂದಿನ ಅವ್ರ ಮನೆಗಳಿಗೆ ಹೋಗಿ ಕಾಡಾಕತ್ತೀರಿ ಎಲ್ಲರೂ ನಿಮ್ಮ ವಿರುದ್ಧ ನಿಮ್ಮ ಮಂದಿ ನೀವು ಕಡಾಕತ್ತಂದ್ರೆ ನಿಮ್ಮ ಮಂದಿ ಯಾವುದೂ ಹೇಳಾಕತ್ತೇ ಇರಲಿಲ್ಲ ಅಲ್ಲಿ ಅದಕ್ಕಾಗಿ ನಮ್ಮ ಮಂದಿ ಅದಾರು ನಮ್ಮ ಮಂದಿ ಅದಾರು ಅಂತ ಕೇಳ್ತಾರೆ ನಿಮ್ಮ ಮಂದಿ ಎಲ್ಲೂ ಇಲ್ಲ ನೀವು ಬಾಡಿಗೆ ಹೊರಗಿನ ಮಂದಿನ ತರಾತ್ತೀರಿ ಶುಗರ್ ಫ್ಯಾಕ್ಟ್ರಿ ಮಂದಿನ ತಂದು ಬಿಡತ್ತೀರಿ ನಮಗೂ ಗೊತ್ತಾಗ್ಕತಿ ನೀವು ಯಾವ ರೀತಿ ರಾಜಕಾರಣ ಮಾಡಾತ್ತೀರಿ ಅನ್ನೋದು ಗೊತ್ತೈತಿ ಇವತ್ತು ಹುಕ್ಕೇರಿ ತಾಲೂಕು ಏನು ಎಲೆಕ್ಟ್ರಿಕಲ್ ಸೊಸೈಟಿನೂ ಅದನ್ನು ದಿವಾಳಿ ಹಿಡಿಸಿರಿ ಆಮೇಲೆ ಹಿರಾ ಶುಗರ್ ಫ್ಯಾಕ್ಟ್ರಿನೂ ದಿವಾಳಿ ಹಿಡಿಸಿರಿ ಸಹಕಾರಿ ಸಂಘಗಳನ್ನು ನೀವು ಬೆಳೆಸಿಲ್ಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಒಬ್ಬ ಸದಸ್ಯನೂ ನಿಮ್ಮಿಂದ ಆಯ್ಕೆಯಾಗಿಲ್ಲ ನೀವು ಯಾವಾಗೂ ಯಾವುದೇ ವಿಷಯದಲ್ಲೂ ನೀವು ಅವರಿಂದ ಸಹಾಯ ಮಾಡಿಲ್ಲ ಜನ ಆಕ್ರೋಶಗೊಂಡರು ಆ ಆಕ್ರೋಶಗೊಂಡದನ್ನು ಯಾವ ರೀತಿ ಅಂತಂದರೆ ಈ ರೀತಿ ಅವರು ನಿಮಗೆ ಪುಣ್ಯ ಐತ್ರಪ್ಪ ನೀವು ಬರಾಕತ್ತೀರಿ ಇಲ್ಲ ಅಂತಂದ್ರೆ ಇವರು ನಮ್ಮನ್ನು ಮೂವತ್ತು ವರ್ಷ ಇದೇ ರೀತಿ ಆಳ್ಯಾರನು ಹೊಂಟಾರ ಅವರು ಅದಕ್ಕಾಗಿ ಇನ್ನೊಮ್ಮೆ ನಿಮ್ಮಲ್ಲಿ ಸ್ಪಷ್ಟೀಕರಣ ಕೊಡ್ತೀನಿ ನಾನು ನಮ್ಮ ಜೊತೆ ಯಾವ್ಯಾವ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಸದಸ್ಯರು ಏಳರಿಂದ ಎಂಟು ಜನ ಬಂದು ನಮ್ಮಲ್ಲಿ ಕುಂತ್ಕೊಂಡು ಚರ್ಚೆ ಮಾಡಿದಂಥ ಅವ್ರನ್ನಷ್ಟೇ ನಾವು ಟಾರ್ಗೆಟ್ ಮಾಡಿದ್ದೀವಿ ಮತ್ತು ಅನ್ನೆಸಸರಿಯಾಗಿ ಉದಾಹರಣೆಗಾಗಿ ಗೋಡಗೇರಿ ಜಿಲ್ಲಾ ಪಂಚಾಯಿತಿ ಒಳಗೆ ಭಾಳ ಭಾಳ ದೊಡ್ಡ ಸ್ಥಾನ ಹೇಳಿ ಹದಿನೈದು ನಮ್ಮುವಾದವು ಹದಿನೈದು ನಮ್ಮುವಾದ ಅಂತೇಳಿ ಅವ್ರು ತಿಳುವಳಿಕ ಇಲ್ಲದ ವ್ಯಕ್ತಿಗಳು ಯಾಕೆಂದ್ರೆ ಸುಲ್ತಾನ್ಪುರ್ಕ್ ನಾವು ಹೋಗಿಲ್ಲ ಹೋಗಿಲ್ಲ ಇಂಗ್ಳಿ ಹೋಗಿಲ್ಲ ಹೊಸೂರು ಹೋಗಿಲ್ಲ ಎರಗಟ್ಟಿ ಹೋಗಿಲ್ಲ ಎರನಾಳು ಹೋಗಿಲ್ಲ ಗೋಡಿಗೆರೆ ಹೋಗಿಲ್ಲ ಹಟ್ಟಿ ಆಲೂರು ಹೋಗಿಲ್ಲ ಪಡ್ಕೊಂದ್ರಿಗೆ ನಾವು ಅವರು ಕೂಡಿ ಮಾಡಿದ್ದೆವು ನಾವು ಆ ಕಡೆ ಮಾಡುತ್ತೇವೆ ಅಂದಾಗ ಅಲ್ಲಿ ಬಿಟ್ಟು ಬಿಟ್ಟೆವು ಎಲ್ಲಿ ನಮ್ಮ ಸಮಸ್ಯೆ ಐತಿ ಅವ್ರು ಸರಿಯಾಗಿ ಸ್ಪಂದನೆ ಮಾಡಿದರೆ ಇಷ್ಟು ಏನೂ ಸಮಸ್ಯೆನೇ ಹಾಕಿದ್ದಿಲ್ಲ ಅವ್ರು ಮೂವತ್ತು ವರ್ಷ ನಾವು ಹಿಡಿದೇವು ನಮ್ಮ ಮಂದಿ ಎಲ್ಲಿ ಅಂತ ಹೇಳಿ ಅವರು ದಬಾಡಿಕೆ ಏರಿ ಬರಾಕತ್ತಾರೆ ಅವರಿಗೆ ಇನ್ನೂ ತನಕ ಪ್ರತಿರೋಧ ಅನ್ನೋದು ಏನು ಗೊತ್ತಿದ್ದಿಲ್ಲ ಈ ಪ್ರತಿರೋಧ ಅಂದಾಗ ಗುಂಡಾವರ್ತನೆ ಅನ್ನುವಂಥ ಶಬ್ದ ಬರಾಕತೈತೆ ಅದಕ್ಕೆ ನಿಮ್ಗೆ ಗುಂಡಾವರ್ತನೆ ಇನ್ನೊಂದು ಮುಖಾನನ ಇದೆ